ಈ ಕಾರ್ಯಕ್ರಮಕ್ಕೆ ನಿಮ್ಗೆ ಆಗ್ಲಿ ವೆಲ್ಕಮ್ ಅಂತ ಹೇಳ್ತಾ ಸೊ ಅಭಿಮಾನಿಗಳಿಗೆ ಸಾಕಷ್ಟು ಕುತೂಹಲ ಆಯ್ತು ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಯಾವ ಸಿನಿಮಾ ರಿಲೀಸ್ ಸಿನಿಮಾ ರಿಲೀಸ್ ಡೇಟ್ ಏನು ಅಂತ ಸೊ ಬಹುಶಃ ಬೆಳಗಿನ ಎಲ್ಲ ಬಂದಿದೆ ಶಿವಣ್ಣನ ಅಭಿಮಾನಿಗಳು ಸೊ ಹಾಗಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಫಸ್ಟ್ ಆಫ್ ಆಲ್ ಎಲ್ರಿಗೂ ಥ್ಯಾಂಕ್ ಯು ಡಿಜಿಟಲ್ ಮೀಡಿಯಾಗೆ ಮಳೆ ಬಂದು ಡಿಸ್ಟರ್ಬ್ ಮಾಡುತ್ತೆ ಅಂದ್ಕೊಂಡೆ ಮಳೆ ನಿಂತಿದೆ ಥ್ಯಾಂಕ್ ಗಾಟ್ ಎಲ್ಲ ಅಭಿಮಾನಿಗಳಿಗೆ ಮೀಡಿಯಾದವ್ರಿಗೆ ಆ್ಯಂಡ್ ಬೇರೆ ಯಾರಾದರೂ ಬಂದಿದ್ರೆ ಅವರೆಲ್ಲ ಥ್ಯಾಂಕ್ ಯು ವೆರಿ ಮಚ್ ಫೈನಲಿ ನಾವು ಒಂದು ಡೇಟ್ ಅಂದ್ಕೊಂಡಿದ್ವಿ ಫಸ್ಟು ಕಾರಣಾಂತಗಳಿಂದ ಸ್ವಲ್ಪ ಮುಂದೆ ಹೋಯಿತು ಸೊ ನವಂಬರ್ ಫಿಫ್ಟೀನ್ತ್ಗೆ ಇದ್ದೀವಿ ಸಿನ್ಮಾ ಚೆನ್ನಾಗಿ ರೆಡಿಯಾಗಿದೆ ನಿಮ್ಮ ಸಪೋರ್ಟ್ ಎಲ್ಲ ಬೇಕು ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಕ್ರೆಡಿಟ್ ಗೋಸ್ ಟು ಮಿಸ್ಟರ್ ಭರತ್ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟು ಕಷ್ಟಪಟ್ಟು ಇಸೆಲ್ಲ ಮಾಡಿದ್ದಾರೆ ಪ್ರೊಡಕ್ಷನ್ ಹೌಸು ತುಂಬ ಸಪೋರ್ಟ್ ಮಾಡಿದೆ ಎಲ್ಲ ಕಡೆಯಿಂದನು ಅದು ನೀವು ಸಿನಿಮಾದಲ್ಲಿ ಕಾಣುತ್ತೆ ನಿಮಗೆ ಸಿನಿಮಾ ನೋಡಿ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ನವಂಬರ್ ಫಿಫ್ಟೀನ್ತ್ಗೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಮಚ್ ಥ್ಯಾಂಕ್ ಯು ಸರ್ ಈಗಾಗಲೇ ಟೈಟಲ್ ಸಾಂಗ್ ಎಲ್ಲ ಕಡೆ ಸಿಕ್ಕಾಬಟ್ಟೆ ಸದ್ದು ಮಾಡ್ತಾ ಇದೆ ಹಾಗೆ ಟೀಸರ್ ಕೂಡ ಬಹಳ ಚೆನ್ನಾಗಿ ಮೂಡು ಬಂದಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಶಿವಣ್ಣ ಅವರಿಗೆ ಭೈರೀತಿ ರಣಗಲ್ ಸಿನಿಮಾನ ಕರ್ನಾಟಕ ಎಲ್ಲ ಭಾರತಾದ್ಯಂತ ಅಲ್ಲ ಇಡೀ ವಿಶ್ವವೇಕು ಕೂಡ ಈ ಒಂದು ಸಿನಿಮಾನ ನೋಡ್ಬೋದು ಹಾಗಾಗಿ ಎಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಸರ್ಪರವಾಗಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ